ನಾನು ಹಚ್ಚಿರ ಏನಾಗುತ್ತೆ?
ಕೈ ಸಿಕ್ಕಂದ್ಯಾ?
ನೀನ್ ಹಚ್ಚಿರ
ಏನಾಗಲ್ಲ.
ಯಾಕೆ? ನಾನ್
ಯಾಕೆಂದ್ರೆ ನನ್ನ ಪಾಪ ಸುಳ್ಳು.
ನೀನು ಪವರ್ಫುಲ್ಲು, ನಾನು ವೀಕಾ? ಯಾವಾಗಿಂದ ಪಟಾಕಿ ಅಲ್ಲ, ಮನೆ ಒಳಗೆ ಯಾವನಾರು ಫ್ಲವರ್ ಪಾಟ್ ಹಚ್ತಾರ ನೋಡು, ಮನೆ ತುಂಬ ಹೊಗೆ ಹೆಂಗ್ ತುಂಬ್ಕೊಂಡಿದ್ದೆ ಅಂತ.
ಎಲ್ಲಿ ಎಲ್ಲಿ ಬಂದಿತ್ತು ಎಲ್ಲ ಹೋಯ್ತೆ ಚಿಕ್ಕೆ.
ರೂಮಲ್ಲಿ ನೋಡಲ್ಲಿ.
ರೂಮಲ್ಲಿ ಏನೈತೆ, ಇಲ್ಲೇನೈತೆ
ನೀನ್ ಯಾವನಾರು ಮನೇಲಿ ಒಳಗೆ ಹಚ್ತಾನ ಹೇಳು ಫಸ್ಟು.
ಗೊತ್ತಿಲ್ಲ.
ಪವರ್ಫುಲ್, ಅದುವೇ ಪವರ್ಫುಲ್ ನನ್ನ ಕ್ಯೂಟಿ ಬೇಬಿ. ಹಚ್ಚ ತಡಿ, ಮಳೆ ಬಿಡ್ಲಿ, ಮಳೆ ಬಿಡ್ಲಿ.
ಅಮ್ಮ ಇರು, ಬಿಡು ಬಿಡು.
ಅಂಕಲ್ ಕೊಟ್ರ ಇವೆಲ್ಲ?
ಹ್ಞೂ, ನಿಮಗೆ ಒಂದು ಬಿಲ್ಡಿಂಗ್ ಮಾಡ್ತೀನಿ ಕೊಡು, ಒಂದು ಬಿಲ್ಡಿಂಗ್.
ಎಲ್ಲಿ ಎಷ್ಟಿದಾವೆ? ವಾವ್, ಪಟಾಕಿಲೆಲ್ಲ ಆಡಿ ಮತ್ತೆ ಅದನ್ನ ಬಾಯಿಗೆಲ್ಲ ಮುಟ್ಕೋಬಾರ್ದು ಕಂದಮ್ಮ.
ಒಂದು ಬಿಲ್ಡಿಂಗ್ ಮಾಡ್ತೀನಿ, ಒಂದು ಬಿಲ್ಡಿಂಗ್ ಮಾಡ್ತೀನಿ.
ನೋಡಪ್ಪ ಎಷ್ಟು ಮುಂದುವರ್ದಾನೆ ಅಂತ. ಗಂಡಯ್ಯ, ನೀನು ಡಬಲ್ ಆಗ್ತಾನೆ ಇವನು.
ಇದೆಯಲ್ಲಪ್ಪ
ಏನೇನೋ ಕೊಟ್ಟಿದ್ದಾರೆ ಅಣ್ಣ, ಪ್ಯಾಕೆಟ್ ಗಟ್ಟಲೆ ಕೊಟ್ಟಿದ್ದಾರೆ.
ಅನ್ ಪ್ಯಾಕೆಟ್ ಅನ್
ಏ
ಓ, ಇದು ಬೇಡಪ್ಪ ನಿಂಗಿದು ಡಮ್ ಅನ್ನೋದಿದು.
ನೀನು ಹಚ್ಚು ಹಚ್ಚರಿ.
ಅಯ್ಯೋ ಬೇಡಪ್ಪ, ಇದು ನಾನೆಲ್ಲ ಹಚ್ಚಲ್ಲ, ನಾನೆಲ್ಲ ಹಚ್ಚಲ್ಲ.
ಇದಾ ಊರೆಲ್ಲ ಚೆನ್ನಾಗಿದ್ ಬಿಡು, ಊರಲ್ಲಿ.
ಹ್ಞೂ
ಕೊಡಿಲಿ, ಒಂಚೂರು ಕೊಡಿಲಿ.
Hi hello welcome back to my YouTube channel. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಶುರು ಮಾಡೋಣ. ಇವತ್ತು ದೀಪಾವಳಿ ಹಬ್ಬ, ಸೋಮವಾರದ ವ್ಲಾಗ್ ಇದು.
ಬೆಂಕಟ್ಟಿ ಕೊಡಿ ಒಂದು.
ಅಲ್ಲೇ ಐತಲ್ಲ ದೀಪ, ಬೆಂಕಿಪಟ್ಟಣ ಕೊಡೋಣ. ಪುನರ್ ಒಂದು ದೂರ ಕೂರ್ಸು, ಪುನರ್ ಒಂದು ದೂರ ಕೂರ್ಸು, ಎದಳ ದೇವ್ರು.
ಓ, ಎಣ್ಣೆ ಎಣ್ಣೆ ಚೆಲ್ಲು
ಅದಕ್ಕೆ ತಡಿ ತರ್ತೀನಿ.
ನೀವೇನು ಪಟಾಕಿಗೆ ಯಾರು ಕಣಲ್ವಾ?
ಹ್ಞೂ
ಏನಾದ್ರು ಕಣ್ಣಿಗೆ ಬಿದ್ದು ಏನಾದ್ರು ಆಗೋದು?
ಆಗತ್ತು, ನನ್ನ ಮಗನೇ ಹೇಳ್ತೈತೆ ಏನಾರು ಆಗತ್ತು.
ಏನಾದ್ರು ಆಗ್ಲಿ ನಂಗೇನಪ್ಪ, ನನ್ ಪಟಾಕಿ ಹೊಡಿಯೋಣ.
ನೋಡು.
ದೂರ ದೂರ ಚಿನ್ನಮ್ಮ, ನೀನು ದೂರ ದೇವರು,
ನೀ ಡಮ್ ಅನ್ನಲ್ಲ ಬಾರೋ.
ಕಣ್ಗಿಣಿಸ್ ಹಿಡಿದ್ರೆ ಅಂತ ಚಿರೋದಾತು. ಅವಾಗಿಂದ ಟ್ರೈ ಮಾಡಿ ಟ್ರೈ ಮಾಡಿ ಸುಮ್ಮನೆ ಆಗ್ತೀಯಾರ.
ಅದೇನದು?
ಏನು ಸ್ನೇಕ್ ಥರ ಬರುತ್ತೆ
ಈ ಚಡ್ಡಿ ಒಳಗೆ ಬಿಟ್ಬಿಡಿ, ಹೋಗುತ್ತೆ ಸೀದಾ.
ಯಾಕ್ರಿ?
ಅಲ್ಲ, ಚಡ್ಡಿ ಒಳಗೆ ನೈಸ್ ಐತೆ, ಒಳಗೆ ಬಿಟ್ಬಿಟ್ರಿ.
ಬಲೆ ಎಲ್ಲ ತಿನ್ಕೊಂಡು ಹೋಗ್ತಾ ಇರುತ್ತೆ.
ಹಾ, ಬಾಳೆಹಣ್ಣು ತಿನ್ಕೊ ಹೋಗುತ್ತೆ.
ಬಾಳೆಹಣ್ಣಲ್ಲ ಬಲ್ಲ.
ಈ ಪಟಾಕಿಗಳನ್ನೆಲ್ಲ ಪಕ್ಕದ ಮನೆ ಅಣ್ಣ ತೊಗೊಂಬಂದಿರೋದು. ಆ ಮಗಂಗೆ ಅವ್ರು ಏನು ತರ್ತಾರೆ ಪುನರ್ವಿಗೂ ಅದನ್ನೇ ಈಕ್ವಲ್ ಆಗಿ ತರ್ತಾರೆ. ಯಾವಾಗಲೂ ಇಷ್ಟೇ, ಪ್ರತಿ ವರ್ಷ ದೀಪಾವಳಿಲಿ ಇವನಿಗೂ ಪಟಾಕಿ ಮತ್ತು ಅರ್ಧ ಕೆ ಜಿ ಸ್ವೀಟು ಎಲ್ಲ ಕೊಡ್ತಾರೆ. ಅರ್ಧ ಕೆ ಜಿ ಲಡ್ಡು, ಅರ್ಧ ಕೆ ಜಿ ಅಂದರೆ ಮೋತಿಚೂರ್ ಲಡ್ಡು, ಅರ್ಧ ಕೆ ಜಿ ಮೈಸೂರು ಪಾಕು ಈ ಥರ ತಂದು ಯಾವಾಗಲೂ ಅಷ್ಟೇ ಪುನರ್ವುಗೆ ಅವರಿಗೆ ಅವನಿಗೆ ಏನು ತರ್ತಾರೆ ಅದನ್ನು ಮಿಸ್ ಮಾಡಲ್ಲ, ಕೊಡ್ತಾರೆ.
ಹಾಕ
ಎರಡು ಎರಡು ಒಂದೇ ಸತಿ. ನೀನ್ ಹೆಚ್ಚ ಮರೆಯ ಫಸ್ಟ್, ದೂರ ಬಾರೋ.
ಏ ಬಂದಿರ್ಬಲು.
ಓ, ಇವ್ನಿಗೆ ಏನು ಅದ್ರಕ್ಕೇನೆ ಇಲ್ವಲ್ಲಪ್ಪ ಇವನಿಗೆ. ಸತ್ತೆ ತಗೋ ಬಾ ಈ ಕಡೆ ಬಾ.
ಇಡ್ಸು, ಹಂಗೆ ಕೈ ಹಿಡ್ಕೊಂಡು ಕಚ್ಚೆ ನೀನು.
ಹ್ಮ್, ಹಿಡ್ಕೊ ಹಿಡ್ಕೊ.
ಏ ನಾನೇ ಇಲ್ಲಿ
ಆತದ
ಇಲ್ಲ, ಹಿಡೀರಿ ಅದಕ್ಕೆ.
ಇರು ಇರು ಇರು, ನಾನೇ ಇಟ್ಕೊಂಡಿಲ್ಲ.
ಭಯ ನಂಗೆ. ಹತ್ತದಾ?
ಇಲ್ಲ, ಇಡೀ ಅಮ್ಮ, ಅದ್ರ ಮ್ಯಾಕ್ ಏನಾಗಲ್ಲ. ಅಯ್ಯೋ ಹುಡುಗಿ,
ಹೋಯ್ತು.
ಇಡ್ರಿ ಅದ್ರ ಮ್ಯಾಕ್ ಏನಾಗಲ್ಲ. ಹಾಂ ಬಿಡು.
ಈಗ ಬರುತ್ತೆ. ತೆಗಿ ಫೋಟೋ, ವಿಡಿಯೋ ತೆಗಿ. ಈಗ ಏ ಹೋಯ್ತು, ಇದು ಬರ್ತೈತಲ್ಲ. ವಾವ್, ಸೂಪರ್, ಸಕ್ಕತ್ತಾಗಿ ಬಂತಿದ್ದೀರಲ್ಲ. ಸೂಪರ್. ಕೆಡಿಸ್ಬೇಡ, ನಿಧಾನ ಹಂಗೆ ಇಟ್ಕೋ. ಯಾತ್ರ ತೆಗಿಯಲ್ಲವ.
ನಾನು ಪರಾಗಂಡ್ರು.
ತಡೆ, ಹಚ್ಕೊಡ್ತೀನಿ, ಎಲ್ಲಿ ಬಿಡು.
ಏ, ನಿಮ್ಮ ಹುಡುಗಿ ಅದಕ್ಕೆ.
ವಿಡಿಯೋ ಮಾಡ.
ನನ್ನ ಹತ್ರ ನಿಂಗೆ ಪುಟ್ಟ ಪಾಪಿದ ಗೊನ್ನೆ ಹೊಸ್ಕೊಂಡು ಗೊತ್ತಿಲ್ಲ.
ಅದೇ.
ಅವ್ವಾ ನನ್ನ ಮಗನೇ.
ಪಟಾಕಿ ಹೊಡೆಯಕ್ ಬಂದ್ಬಿಟ್ಟ.
ಅದೇ, ನನ್ನ ಮಗನೇ ಕರೆಕ್ಟ್ ನಿಂಗೆ ಹೇಳಕ್ಕೆ.
ತಗೋ.
ಹಿಂದಕ್ಕೆ ಇಟ್ಕ ಕೈಯ.
ಹ್ಮ್ ಈ ಕಡೆ ಈ ಕಡೆ. ಎದ್ರಕ್ಕೇನು ಎಸತಿ ಅಲ್ಲವ, ಇನ್ನೂ ಅರ್ಧ ಐತೆ. ಹ್ಮ್
ಹ್ಞೂ, ಇಡ ಮೇಕದ ಇನ್ನು ಇನ್ನೂ ಹುಡುಗಿ.
ಸುಡಿದ್ರೆ ಎಸ್ಬಿಡು, ಸುಟ್ರೆ ಎಸ್ಬಿಡು.
ಕಚ್ಚಿದೆ.
ನಿಧಾನ ಮಗನೇ, ಬಂತ ತಕ್ಷಣ ಎತ್ತು ಬಿಡು.
ದೂರ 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 ದೂರ, ಸಾಕು.
ಎತ್ತು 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 ಎತ್ತು, ಸಾಕು.
ಹಿಂದೆ ಹೋಗು.
ಸುಟ್ರೆ ಎಸ್ಬಿಡು ಮಗನೇ ಕೈಲಿರೋದು.
ಇಲ್ಲ,
ವಾವ್, ಸೂಪರ್. ಎಸ್ಬಿಡು ಅದನ್ನ ಸುಟ್ರೆ. ಸುಟ್ ಆಮೇಲೆ ಕೈ ಅದು ಗೊತ್ತಾಗ್ದಲ್ಲ ಎಂತದಕ್ಕೆ ಎಂತಲ್ಲಿ ಸುಟ್ಕೊಂಡ್ರೆ ಇಲ್ಲಿಗೆ ಎಸಿತಾರೆ ಅನ್ನೋ ದೇವರು.
ಇನ್ನೂ ಐದು ಆರಾರ್ತಾನೆ ಹೆಸರಿಸ್ತಾಳೆ ಇವಳು.
ತಗೋ.
ಹೊಗೆ ಹೊಗೆ
ಪಪ್ಪ ನಾನು ಪಪ್ಪ ನಾನು ಹಚ್ಚಿದ್ದೀನಿ.
ಚಿನ್ನಮ್ಮ, ಹೊಗೆ ಕಂದಮ್ಮ.
ಅದಿಲ್ಲ, ಖಾಲಿ ಆಯ್ತು ಅದು.
ಏ
ಬಂಗಾರಿ, ನೀನ್ ನಿಧಾನ ಆ ಕಡೆ ಹೋಗು. ಮೊಗ ಮೊಗ ಆ ಕಡೆ ಕರ್ಕ ಅಂತ ಹೇಳ್ತಿದೀನಿ.
ಹೆಂಗೆ?
ಬಾರೆ, ಒಳಗ್ ನಿಂತ್ಕೊಳ.
ಏ ಬಿಡುವ, ಏನಾಗಲ್ಲ.
ಅಲ್ಲೇ ನಿಂತ್ಕೊಳವ. ಅವ್ವ
ಸುತ್ತಬಿಡ್ತೀನಿ.
ಏ ಅಲ್ಲೇಡ ಅಲ್ಲೇಡ.
ಅವ್ವಾ, ನೋಡು, ಸುಟ್ಟು ಬಿಡ್ತೀನಿ. ಚಿನಿ ಬಾ ಅಲ್ಲಿ.
ಏಯ್,
ವಾ, ಆಂಟಿಗೆ ಎದುರ್ಸಕ್ ಹೋಯ್ತಾನೆ.
ಸಾವಿರ ರೂಪಾಯಿ ಕೊಡ್ಬೇಕು.
ಆ, ಬಾ ಚಿನಿ ಈ ಕಡೆ, ಆಂಟಿಗೆ ಎದುರ್ಸಕ್ಕನು
ಡ್ರೆಸ್ ಸಾವಿರ ರೂಪಾಯಿ. ಏನಾಯ್ತು?
ಕೈ ನೋಡು, ಅಲ್ಲೇ ಎಸಿತಾರ. ಇನ್ನೂ ಐತೆ, ಅವಾಗ್ಲೇನೆ ಎಸಿತಾನೆ.
ಏ ಇರು, ಆಂಟಿ ಆಂಟಿ.
ಅವ್ವ, ಬಾರ ಈ ಕಡೆ. ಬಾ ಚಿನಿ ಈ ಕಡೆ.
ದೀಪಾವಳಿ ಸೆಲೆಬ್ರೇಷನ್ ಎಲ್ಲ ಆಯಿತು. ಅಡುಗೆ ಮಾಡೋಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಮೊಸರು ಒಗ್ಗರಣೆ ಮಾಡಿ ಅನ್ನ ಮಾಡಿದ್ದೆ. ಬಿಗ್ ಬಾಸ್ ನೋಡೋವರೆಗೂ ಸುಮ್ಮನೆ ಕೂತಿದ್ದೆ. ಆಮೇಲೆ ನೋಡಿದ್ರೆ ಹೊಟ್ಟೆ ಚುರು ಚುರು ಅಂತ ಇತ್ತು. ಅದೇನೋ ಗೊತ್ತಿಲ್ಲ, ಮೊಸರು ಒಗ್ಗರಣೆ ಅನ್ನ ಬೇಗ ಹಶ್ವಾಗ್ಬಿಡುತ್ತೆ. ಸೊ ಹಾಗಾಗಿ ಮತ್ತೆ ನಾನು ಹುಚ್ಚಿ ಥರ ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್. ಆಗ ರೊಟ್ಟಿ ಹಾಕೋತಾ ಇದ್ದೀನಿ. ಅಂದರೆ ಮೊನ್ನೆ ಮಾಡಿದ ಗುಡ್ಗರ ಇತ್ತು, ಅದಕ್ಕೆ ಒಂದೆರಡು ರೊಟ್ಟಿ ಹಾಕೊಂಬಿಡೋಣ ಬೇಗ ಆಗುತ್ತೆ ಅಂತೇಳಿ. ರೊಟ್ಟಿ ಎಲ್ಲ ಬೇಗ ಮಾಡ್ತೀನಿ ನಾನು. ಒಂದೆರಡು ರೊಟ್ಟಿ ಎಲ್ಲ ಹತ್ತು ನಿಮಿಷಕ್ಕೆಲ್ಲ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಎರಡು ರೊಟ್ಟಿ ಹಾಕೋಣ ಅಂತೇಳಿ ಹಾಕ್ಕೊತಾ ಇದ್ದೀನಿ. ನನಗೆ ಬಳೆದೇ ಖುಷಿ ಆಗ್ತಿರೋದು. ಇವತ್ತು ಬಳೆ ತೊಟ್ಕೊಂಡಿದ್ದೀನಿ, ಪೂರ್ತಿ ಹಸಿರು ಬಳೆ. ಒಂದೂವರೆ ಡಜನ್ ಒಂದೂವರೆ ಡಜನ್ ಹಾಕ್ಕೊಂಡಿದ್ದೀನಿ ಒಂದೊಂದು ಕೈಗೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ದಿನ ಆಸೆ ಇತ್ತು ನನಗೆ ಈ ಥರ ಹಾಕ್ಕೋಬೇಕು ಅಂತ, ಬಟ್ ಸುಮ್ಮನೆ ಇದ್ದೆ. ಇವತ್ತು ಹಾಕ್ಕೊಂಡಿದ್ದೀನಿ. ಕೊನೆಗೆ ರೊಟ್ಟಿ ತಿಂದು ಮಲ್ಕೊಂಡೆ. ಇದು ಬೆಳಗಿನ ವ್ಲಾಗು. ಬೆಳಗ್ಗೆ ಭಾನುವಾರ ಭಾನುವಾರ ವ್ಲಾಗು. ರಾತ್ರಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಬಿಗ್ ಬಾಸ್ ನೋಡಿ ಮತ್ತೆ ಹೇಳಿದ್ರೆಲ್ಲ ರೊಟ್ಟಿ ಗಿಟ್ಟಿ ಹಾಕೊಂಡು ತಿಂದು ಮಂಕೊಳ್ಳೋದಕ್ಕೆ ಲೇಟ್ ಆಯಿತು. ಸೊ ಭಾನುವಾರ ಹತ್ತುವರೆ ಆಗಿತ್ತು ನಾನಿದ್ದಾಗಲೇ. ಸೊ ಹಂಗಾಗಿ ಪಟಾಕಿಗಳೆಲ್ಲ ಹೊಡೆದು ಆಚೆ ಎಲ್ಲ ಬಿಸಾಕಿದ್ವಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಇವತ್ತು ತಿಂಡಿ ಇನ್ನೇನು ಮಾಡೋದು, ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಂಗಾಗಿ ಅಡುಗೆನೇ ಮಾಡ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಸಾಂಬಾರೆಲ್ಲ ತುಂಬಾ ಇಷ್ಟ ಆಗುತ್ತೆ. ಕಾಳು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಹುಳಿ ಬಿಟ್ಟು ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ಸೊ ಹೀಗಾಗಿ ಇಲ್ಲಿ ಹುಳಿ ಸಾಂಬಾರು ಅಂತಾರೆ, ಓಟ ತ ಊರ ಕಡೆ ಪದಾರ್ಥ ಪದಾರ್ಥ ಅಂತ ಕರೀತಾರೆ. ಸೊ ಬೆಳವಡಿಲೆಲ್ಲ ಪದಾರ್ಥ ಅಂತಾರೆ, ನಮ್ಮ ಕಡೆ ಎಲ್ಲ ಪದಾರ್ಥ ಅಂತೀವಿ. ಸೊ ಸಿಕ್ಕಾಪಟ್ಟೆ ಇಷ್ಟ ನನಗೆ ಈ ಥರದ್ದು ಮಿಕ್ಸ್ ಕಾಳುಗಳು, ಮಿಕ್ಸ್ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹುಳಿನ ಮುಂದೆ ಮಾಡಿ ಮಾಡೋದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಪಲಾವು ಮತ್ತು ಹಳ್ಳಿ ಕಡೆ ಸ್ಟೈಲ್ ಊಟನೇ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಬೇರೆ ಯಾವ ಥರನೂ ನಂಗೆ ಮಸಾಲೆ ಸಾರಾಗಲಿ ಅಥವಾ ಈ ಬಟಾಣಿ ಈ ಥರ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದೆಲ್ಲ ನಂಗೆ ಇಷ್ಟ ಆಗಲ್ಲ ಅಷ್ಟು. ಹಾಗಾಗಿ ನಂಗೆ ಇದೇ ಇಷ್ಟ. ಬೆಂಡೆಕಾಯಿ ಹುಳಿ, ಮೊಳಕೆ ಹುರುಳಿಕಾಳು ಸಾಂಬಾರು ಈ ಥರದ್ದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಮ್ಮನೆಯವ್ರು ಇನ್ನೇನು ಸಾಂಬಾರೆಲ್ಲ ಕಡಿಮೆ ತಿನ್ನೋದು. ಸೊ ಹಾಗಾಗಿ ಅವರು ಒಂದು ಸೌಟು ತಿಂತಾರೆ ಅಷ್ಟೇ. ಒಂದು ಸೌಟುಗೆ ಮುದ್ದೆ ಅನ್ನ ಎಲ್ಲ ತಿಂದ್ಬಿಟ್ಟು ಇನ್ನೂ ಸ್ವಲ್ಪ ಮಿಕ್ಸ್ ಇಟ್ಟು ಮಿಕ್ಸ್ ಇರ್ತಾರೆ ಅಷ್ಟು, ಅವ್ರು ಸಾಂಬಾರೇ ತಿನ್ನೋದಿಲ್ಲ. ಸೊ ಹಾಗಾಗಿ ಅವ್ರು ನೋಡೋಕೆ ಹೋಗಲ್ಲ ಸಾಂಬಾರು ವಿಚಾರದಲ್ಲಿ. ನನ್ನ ನನಗೇನು ಇಷ್ಟ ಅದನ್ನು ಮಾಡ್ತೀನಿ. ಏಕೆಂದರೆ ಅವರು ಏನೇ ಮಾಡಿದ್ರು ತಿನ್ನಲ್ಲ. ಇಷ್ಟಪಟ್ಟಿರೋದನ್ನ ಅವ್ರಿಗೆ ಇಷ್ಟ ಅಂತ ಅಂದ್ಕೊಂಡಿದ್ದು ಮಾಡಿದ್ರು ಕೂಡ ಅವ್ರು ತಿನ್ನೋದು ಅಷ್ಟರಲ್ಲೇ ಇದೆ. ಸೊ ಹಾಗಾಗಿ ಸಾಂಬಾರು ಒಂದು ಮಾತ್ರ ನನಗೇನು ಕಂಫರ್ಟಬಲು ಅದನ್ನು ಮಾಡ್ತೀನಿ. ಇನ್ನು ಪ್ರತಿಯೊಂದು ತಿಂಡಿನೂ ಅವ್ರು ಏನು ಕೇಳ್ತಾರೆ ಅದನ್ನೇ ಮಾಡೋದು. ನನ್ನ ಗಂಡನ ಇಷ್ಟನೇ ನನ್ನ ಇಷ್ಟ ಊಟದ ವಿಚಾರದಲ್ಲಿ ಮಾತ್ರ. ಸಾಂಬಾರು ಒಂದು ಮಾತ್ರ ಅವ್ರು ತಿನ್ನಲ್ಲ ಅಂತ ಮಾಡ್ತೀನಿ ಅಷ್ಟೇ. ಇನ್ನು ತಿಂಡಿ ಅವ್ರು ಯಾವುದೇ ಯಾವತ್ತೂ ಯಾವ ಯಾವ ಹೊತ್ತಲ್ಲಾರ ಕೇಳಿ ನಾನು ಮಾಡ್ತೀನಿ. ಏಕೆಂದರೆ ಅವರು ತಿನ್ನಬೇಕು ಅನ್ನೋದು ಅಷ್ಟೇ ನನ್ನ ಪ್ರಿಯಾರಿಟಿ. ಅವ್ರು ತಿನ್ನಲ್ಲ ಹಂಗಾಗಿ.
ಏಯ್ ಪುನರ್ ಕಣ, ಇವನೇ ಹೇಳ್ತಾನೆ ಪುರಂತ ಅಂತ. ನಿನ್ನ ಹೆಸ್ರೇನಾ? ಏನ ನಿನ್ನ ಹೆಸರು ಪುನರ್ವು? ದಡ್ಡ ಅವನೇ ಪುನರ್ ಪುನರ್ ಪುರಂತ ಅಂತ ಹೇಳ್ಕೊಂತಾನೆ. ಚಿನ್ನಿ, ನಿನ್ನ ಹೆಸರು ಪುನರ್ ಕಣ. ಅವನು ಹೇಳ್ತಿಲ್ಲ ಅಕ್ಕ, ಪುನರ್ನ ಹೇಳ್ತಾ ಇರೋದು, ಪುನರ್ ಪುರಂತ ಅಂತ. ಅವನಲ್ಲ ಅಕ್ಕ, ಪುನರ್ನೇ ಹೇಳ್ತಾ ಇರೋದು. ಅವನೇ ಪುರಂತ್ ಪುರಂತ್ ಅಂತ ಹೇಳ್ತಾವನೆ. ಪುನ್ ಪುನರ್ವನೇ ಪ್ರಮುಖಂದ ಏನ್ ತಪ್ಪಿಲ್ಲ. ಇವನೇ ಇವನೇ ನಮ್ಮನೇನೆ.
ಏನು ಮಾಡ್ತೀನಿ?
ಅನ್ನ ಸಾರು ಮುದ್ದೆ. ಎಷ್ಟು ಗೊತ್ತ ಟೈಮ್? ಹನ್ನೊಂದು ಗಂಟೆ ಐತೆ. ಇನ್ನೆಂತ ತಿಂಡಿ? ಅದಕ್ಕೆ ಅತ್ಲಾಗ ಅಡುಗೆ ಮಾಡ್ತಿದ್ದೀನಿ. ಮತ್ತೆ ಹಿಂಗೆ ಈಗ ಮಧ್ಯಕ್ಕೆ ಹೋಗ್ಬೇಕಲ್ಲ. ಡ್ಯೂಟಿ ಐತಾ? ಇದು ರೂಟ್ ಮೆಟಿಕ್ ಐತಾ?
ಜಮ್ಮ ಮುದ್ದೆ ಮಾಡೋಣ, ಮುದ್ದೆ ಮಾಡೋಣೇನಾ ಗಂಡ? ಓಯ್ ಕರಿ ಚಿಯಮ್ಮ, ಕರಿ, ಮುದ್ದೆ ಮಾಡೋಣ ಅಂತ ಕೇಳ್ದೆ. ಮುದ್ದೆ ಮಾಡೋಣ. ಆ? ಏ ಮಗ, ಊಟ ಮಾಡ್ತೀಯ? ಮಾಡ ಬೇಡವಾ?
ಕೊಡಮ್ಮ ಬೇಗ ಬೇಗ.
ಅಯ್ಯೋ ಅಯ್ಯೋ, ಕೊಡ್ತೀನಿ. ಓ, ಬಂತು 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 ಬಂತು.
ಏಯ್, ಪಾರ್ಸಲ್ ಬಂತು. ತೆಗಿ.
ತಡಿ ತಡಿ ತೆಗಿ ತೆಗಿ. ಅಯ್ಯೋ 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 ಅಯ್ಯೋ, ನಾಯಿ. One two three go. ಲಡ್ಡುನಾ?
ಹ್ಮ್ Ganapati ಇಟ್ಕೊಂಡಿರಲ್ಲ.
ಏ ತಿನ್ನಕ್ಕೆ ತಾನೇ ತಗೊಂಡೋಗ್ತಿರೋದು, ತಿನ್ನಕ ವೇಸ್ಟ್ ಮಾಡಕ?
ಎಲ್ಲ ಬಟ್ಟೆ ಕೊಡ್ತಾರೆ.
ನನಗೆ ಕರೆತನೇ ಬರಲ್ಲ.
ಕಲಿಸ್ತಾರಲ್ಲಿ.
ಹೆಂಗ್ ಕಳಿಸ್ತಾರಮ್ಮ? ನಾವೇ ಕರ್ಕೊಂಡು ಹೋಗ್ಬೇಕು ಮನೇಲಿ.
Hi hello, welcome back to my YouTube channel friends.
ಕಾಡಮ್ಮೆ ಕಾಡಮ್ಮೆ.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸರಿ, ಸ್ಟಾರ್ಟ್ ಮಾಡಿ ತುಂಬ ಹೊತ್ತಾಗೈತೆ.
ಬಾಬಾ ಒಂದು ಹಾಡಾಕು, ಬಾಬಾ ಒಂದು ಹಾಡಾಕು.
ಈಗ ಫ್ರೆಂಡ್ ಮನೆಗೆ ಕುಂಕುಮ ಹೋಗ್ತಾ ಇದ್ದೀವಿ.
ನಾ ಡ್ರೈವರ್ ಹಾಕು, ನಾ ಡ್ರೈವರ್,
ನಾನು ಮಾತ್ರ ಎಫ್ ಎಮ್ ಹಾಕಿದ್ರಲ್ಲ, ನಂದು ಕಾಪಿರೈಟ್ ಬರುತ್ತೆ.
ಆ ಡ್ರೈವರ್ ಬರಲ್ಲ ನಿನ್ನ ಮಗ.
ನಾ ಡ್ರೈವರ್.
ಚೇಮ ಆಫ್ ಮಾಡ್ಕಂದ, ನಾ ಡ್ರೈವರ್ ಬರಲ್ಲ ಇದರಲ್ಲಿ, ಎಫ್ ಎಮ್ ಅಲ್ಲಿ ಆಫ್ ಮಾಡು.
ಹೆಂಗ್ ಮಾಡೋದಮ್ಮ? ಯಾವ್ದು ಹೋಗ್ತಾರೆ?
ಅದೇ ಅಲ್ಲಿ ಝೀರೋ ಸರ್ಕಲ್ ಇದೆಯಲ್ಲ ಅದು, ಹಾಂ ಅಲ್ಲಿ.
ಹೌದು,
ಚೇಮ ಎಲ್ಲಿ ಹೋಗ್ತಿದೀವಪ್ಪ ಹೇಳು ದೇವರು? ಇಲ್ಲಿ ಬಂಗಾರಿ.
ಜಗ್ಗಿ ಮನೆ, ಜಗ್ಗಿ ಮನೆ.
ಆ ಜಗ್ಗಿ ಮನೆಗೆ ಹೋಗ್ತಾ ಇದೀವಿ, ಜಗ್ಗಿ ಮನೆಗೆ ಫ್ರೆಂಡ್ಸ್. ಬಳೆ ಹಾಕೊಂಡಿದ್ದೀನಿ ನಾನು, ಹೆಂಗ್ ಕಾಣಿಸ್ತದೆ?
ಬಾಬಾ ಇವಾಗ ಅಮ್ಮ ಇವಾಗ ಕಾಕಮ್ಮ ಇವರ
ಏನಮ್ಮ ನಾವು ಡ್ರೈವರ್ ಹಾಕಮ್ಮ.
ಜೈ ಗಣೇಶ ನಾಡು,
ಜೈ ಗಣೇಶ ನಾಡು.
ಈ ಗಣೇಶ ಇಕ್ಕಿದಾರಲ್ಲ ಅದಕ್ಕೆ.
ತುಂಬಾ ದಿನ ಆಗೋಯ್ತು ಫ್ರೆಂಡ್ಸ್, ಊರಿಂದ ಬಂದ್ಮೇಲೆ ನಾವೆಲ್ಲೂ ಹೊರಗಡೆನೇ ಹೋಗಿಲ್ಲ.
ಅಮ್ಮ ಹಾಕೊಡಿ ಬೀಜ ಗಣೇಶ ಇಕ್ಕಿದ್ದಾರೆ.
ಹಾ ಯಾವ್ದ್ರಲ್ಲಿ ಕುತ್ಕೊಂಡು ಹೊರಗಡೆ ಇದು ವ್ಯೂ ಎಂಜಾಯ್ ಮಾಡ್ಬೇಕಲ್ಲಿ ಅಣ್ಣ. ನೀನು ಆಡುಪಾಡು ಫೋನ್ ನೋಡೋದು.
ಅಮ್ಮ ಏ ಅಮ್ಮ, ಇಲ್ಲ ಇಲ್ಲಿ ಬರೀ ನೋಡ್ತೀನಿ, ಅಲ್ಲಿ ನೋಡಲ್ಲ.
ಇಲ್ಲ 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 ಫೋನ್ ಸಮಸ್ಯೆ, ಫೋನು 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 ಫ್ರೆಂಡ್ಸ್ ಇತ್ತೀಚೆಗಂತೂ ಸಿಕ್ಕಾಬಿಟ್ಟು.
ನಾನು ಅನ್ನ ಮುಟ್ಟಂಗಿಲ್ಲ ಅಷ್ಟೇ, ಹಿಂದಕ್ಕೆ ಕೂತ್ಕೊಂಡ ಕೂರ್ತೀನಿ
ಪುನರ್ ಬೈ ಕಡೆ ಬಾ, ಇಲ್ಲಿ ಬಾ, ಬಾರ ಇಲ್ಲಿಗೆ ಬರ.
ಫೋನ್ ನೋಡ್ತೀನಿ, ಸುಮ್ಮನೆ ಕೂತ್ಕೊಂಡು.
ಯಾಕೆ ಫೋನ್ ನೋಡು, ಫೋನ್ ನೋಡಕ್ಕೆ ಹೋಗ್ಬೇಕಾ ಹೇಳು? ಆಚೆ ಈಚೆ ನೋಡ್ಬೇಕು ವೆಹಿಕಲ್ಸು ನೋಡು, ಎಷ್ಟು ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದಾರೆ ಎಲ್ಲ ಅಂಗಡಿಲುವೆ, ಹೆಂಗ್ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ಅಂತ ನೋಡು.
ಏನೂ ಇಲ್ಲ.
ಹ್ಞೂ ಏನೂ ಇಲ್ಲ ಅಲ್ಲಿ, ಬರೀ ಫೋನು ಫೋನು. ಇತ್ತೀಚೆಗಂತೂ ನೀನ್ ಜಾಸ್ತಿ ಆಯ್ತೆ ಪುನರ್ವು, ಒದೆ ತಿಂತೀಯ ನಿಜವಾಗ್ಲೂ ಹೇಳಿದೀನಿ. ಯಾಕೆ ಅಷ್ಟೊಂದು ಫೋನ್ ನೋಡೋದು?
ಅಮ್ಮ
ಹಾ
ಪ್ಲೀಸ್ ಕಣಮ್ಮ,
ಅದಕ್ಕೆ ಓ ನನ್ನ ಫೋನು ಆಚೆ ಕಿಚೆ ನನ್ನ ಬಳೆ ಹೆಂಗ್ ಕಾಣ್ತಿದ್ದೆ ಹೇಳು ಚಿನ್ನಮ್ಮ? ಚೆನ್ನಾಗ್ ಕಾಣಲ್ಲ?
ಅಂತ ಹೇಳಿಲ್ವಾ?
ಏ ಚೆನ್ನಾಗ್ ಕಾಣಲ್ಲ ಅಂದಿದ್ದು ತಾನೇ ನೀನು?
ನಂಗ
ಹ್ಮ್ ಹುಟ್ಟು ತರಲೆ ಆಗ್ಬಿಟ್ಟಿದ್ಯಾ ಇವಾಗಂತೂ ನೀನು.
ಚೆನ್ನಾಗಿದೆ ಕಣಮ್ಮ.
ಹಾ ಚೆನ್ನಾಯ್ತು, ಓಕೆ. ಫೋನ್ ಮಾತ್ರ ನೋಡಂಗಿಲ್ಲ ಪುನಃ. ಫೋನ್ ನೋಡ್ತಾರೆ ನೀನು ಕಣ್ಣು ನೋವಾಗ್ಬರುತ್ತೆ. ಅವತ್ತೊಂದು ನೋಡಿದ್ವಾ ಕಣ್ಣಲ್ಲಿ ರಕ್ತ ಬರೋದು ಫೋನ್ ನೋಡಿ ನೋಡಿ ಅಂತ ಒಂದು ವಿಡಿಯೋ ನೋಡ್ಲಿಲ್ವಾ ನೀನು? ತೋರ್ಸ್ಲಾ ಅದನ್ನ ಇನ್ನೊಂದ್ಸಲ?
ಅಮ್ಮ,
ಬಿಗಿರ್ತದೆ ನನಗೆ.
ಬಂದ್ರು ಹೋದ್ರೆ
ನೆಟ್ ಬಂದ್ರೆ ನಿಂತ್ಕೊಳ್ಳಿ ಅಂತ,
ಎದ್ ಬಂದ್ರು ಹೋದ್ರೆ
ನೆಟ್ ಬಂದು ಹೋದ್ರೆ ಹೊಡಿತಾರೆ, ಫೈನ್ ಹಾಕ್ತಾರೆ.
ಹೌದಾ? ನಾವು
ನಾನು ಮತ್ ಮತ್ ನೀನೇ ತೆಗಿ ಅಂತ ಹೇಳಿದ್ದು.
ಏರ್ಸು ಅಂತ, ಗ್ಲಾಸ್ ಏರ್ಸು ಅಂತ ವಿಡಿಯೋ ಮಕ್ಕೆ ಮಾತಾಡೋದು ಕೇಳ್ಸ.
ಕಿರಣರ ಸ್ಲಮ್ಮಿಗೆ ಸುಸ್ವಾಗತ.
ಓ ಕಿರಣ ಇಲ್ಲೇನಾ? ಇಲ್ಲಿಂದ ಸ್ಟಾರ್ಟಾ?
ಹ್ಞೂ, ಇನ್ನು ಗಾರ್ಮೆಂಟ್ಸ್ ಸ್ಲಮ್ ಇದೆ.
ಹೊಸ ಹೋಗಲ್ಲ.
ಓ ಗಾರ್ಮೆಂಟ್ಸ್ ಇದನ್ನೇ ಹೇಳ್ತಾ ಇದ್ದ ಅವನು.
ಇನ್ನು ಮುಂದೆ ಇನ್ನು ಗಂಜಿ ರೋಡು
ಅಮ್ಮ ಟೆಂಪಲ್.
ಯಾವ ಏರಿಯಾದಲ್ಲಿ ಕಿರಣ ಅಡ್ಮಿಟ್ ಆಗಿರೋದು ಚಮ್ಮ?
ಸಪ್ತಗಿರಿ ಆಸ್ಪತ್ರೆ
ಅದೆಲ್ಲಿರೋದು
ಹೆಸರು ಬರ್ತದೆ.
ಅಮ್ಮ ಅಮ್ಮ ತಾತಂಗೆ ಗುಂಡು ಬಸವ ಎರ್ರಿಸ್ತಾನ ನೋಡಮ್ಮ.
ಕುತ್ಕೊಳ್ಳೋ ಕುತ್ಕೊಳ್ಳೋ.
ಗೊತ್ತಿಲ್ಲಮ್ಮ.
ಹಿಂಗೆಲ್ಲ ಗಲೀಜೆಲ್ಲ ಹೊರ ಹೊರಸ್ಬಾರ್ದಿತ್ತು.
ಹೌದು, ನಿಮ್ಮ ಅಪ್ಪನೇ ಕೇಳಪ್ಪ ಹೆಂಗ್ ಕೊಟ್ರು ಗಾಡಿನ ಅಂತ.
ಬಿಡ್ರಿ.
ಬಿಡ್ರಿ. ಅಯ್ಯೋ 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 ಅಪ್ಪ, ಗಣೇಶ್ ಮುಟ್ಬೇಡ ನಿನ್ ಬಾಲಿ.
ಅಮ್ಮ ಏನು ಮುಟ್ಟಿದ್ದ?
ಹಾ ಹೂವಿನಾರ ಚೆನ್ನಾಗೈತೆ. ಕಿರಣ್ ತಂದ್ಕೊಟ್ಟಿದ್ದ,
ಹಾ.
ಕಿರಣ ತಂದ್ಕೊಟ್ಟಿದ್ದಂತ ಮಗನೇ ಅದು ಹೂವಿನಾರ ಗಣೇಶಗೆ ಹಾಕಿರೋದು.
ಹ್ಞೂ, ಇಲ್ಲಿಂದ ಸ್ಲಮ್ ಸ್ಟಾರ್ಟ್.
ಎಲ್ಲಿಗೆ?
ಸ್ಲಮ್
ಇಲ್ಲಿಂದನಾ? ಹೂ ಅಯ್ಯೋ ಕ್ಯೂಟಿ. ಇಲ್ಲಿ ಜನ ಇಲ್ಲ ನೋಡು.
ಏಕೆ ಯಾರು ಯಾರ ಜೊತೆ ಹೋಗ್ತೀಯ?
ಹಾ ಯಾರಮ್ಮ ಇದು?
ಬರ್ಜನ ನಿನಗೆ.
ಬೇಜಾರಾಗ್ತೈತೆ.
ಆರಮ್ಮ ಇಲ್ಲೋಡು. ಐ ಕಳ್ಳ ಆರದ ಓನಮ್ಮ ಆರದಿಲ್ಲಿ ಫೋನಲ್ಲಿ ಯಾರು ಆರದು ಕಳ್ಳ.
ಬೇಜಾರಾಗ್ತೈತೆ. ಪಟಾಕಿ ತಂದೈತೆ ನೋಡಲ್ಲಿ, ಏನೇ ತಂದೈತೆ.
ಪಟಾಕಿ ಹೊಡಿತೀಯಮ್ಮ ನೀನು? ಪಟಾಕಿ ಹೊಡಿತೀಯಾ ನೀನು? ಹೊಡಿತೀಯಾ ನೀನು? ಹೊಡಿತೀಯಮ್ಮ ಇಲ್ಲಿ. ಓ, ರಂಗೋಲಿ ಯಾರು ಬಾರ ಹಾಕಿರೋದು? ನಿಮ್ಮಮ್ಮ ಹಾಕಿಳ ರಂಗೋಲಿನಾ? ನಿಮ್ಮಮ್ಮ ಹಾಕಿಳ? ಓ ಅಯ್ಯೋ ಅಯ್ಯೋ, ನೋಡ್ಬಿಟ್ಟು ಚಂದು.
ಇನ್ನು ಹೋದ್ವಿ. ನಮ್ಮ ಮನೆಯವರ ಫ್ರೆಂಡ್ ಹೆಂಡ್ತಿ ಚಂದು ಅಂತ, ನನಗೂ ಸಿಸ್ಟರು. ಅವಳು ದೇ ಎಲ್ಲರೂ ಕುಂಕುಮಕ್ಕೆ ಕರಿಯೋಕೆ ಹೋಗಿದ್ಲು. ಸೊ ಹಾಗಾಗಿ ಒಂದು ಕ್ಲಿಪ್ ತೊಗೊಂಡೆ. ಅಮ್ಮ ಒಬ್ಬಟ್ಟು ತೊಡ್ತಾಯಿದ್ರು, ಅಂದರೆ ಅವ್ರ ಅತ್ತೆ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನೋಡಿ, <laughs> ಚೆನ್ನಾಗಿ ಮಾಡಿದ್ದಾಳೆ. ಅವ್ರ ಅತ್ತೆ ಹೇಳ್ತಾಯಿದ್ರು, ಮುಂಚೆ ಎಲ್ಲ ನಾವು ಇಷ್ಟೊಂದೆಲ್ಲ ಮಾಡ್ತಾಯಿರ್ಲಿಲ್ಲವ, ಸೊಸೆರು ಬಂದಮೇಲೆ ಎಲ್ಲ ಮಾಡ್ತಿದ್ದಾರೆ ಅಂತ. ಒಬ್ಬಳೇ ಸೊಸೆ ಅವಳು, ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿ ಮಾತಾಡಿಸ್ತಾಳೆ. ಎಲ್ಲದನ್ನು ಅಷ್ಟೇ, ಸ್ವಂತ ಅಕ್ಕ ತಂಗಿರು ಮಾತಾಡ್ಸಲ್ಲ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾಳೆ. ನನಗೆ ಪಾಸಿಟಿವ್ ಅದೇ, ನಮ್ಮ ಸ್ವಂತ ಅಕ್ಕನ ಕೈಲಿ ನಾನು ಏನೇ ಕಿತ್ತಾಡಿದ್ರು ನಂಗೆ ಅದು ಫೀಲ್ ಆಗಲ್ಲ. ಏಕೆಂದರೆ ಬೇರೆಯವರು ಅಷ್ಟೇ ಪ್ರೀತಿನ ನನಗೆ ಕೊಡ್ತಾರೆ. ಸೊ ಹಾಗಾಗಿ ಅಂದರೆ ಸ್ವಂತ ಅಕ್ಕ ದೂರ ಆಗಿದ್ದಾಳೆ ಅಂತ ಅಲ್ಲ, ಬಟ್ ಸ್ವಂತ ಅಕ್ಕಗಿಂತ ಹೆಚ್ಚಾಗಿ ನೋಡ್ಕೋತಾರೆ ನನ್ನ ಕೆಲವೊಬ್ಬರು. ಸೊ ಹಾಗಾಗಿ ಫೋ ಮನೆಯೆಲ್ಲ ಎಷ್ಟು ಚೆನ್ನಾಗಿ ಆ್ಯಂಟಿಕ್ ಪೀಸ್ಗಳನ್ನ ಇಟ್ಕೊಂಡಿದ್ದಾರೆ ಅಂತ ಅದನ್ನೇ ಹೇಳ್ತಿದ್ದೆ, ಏನೋಣ ಆ್ಯಂಟಿಕ್ ಪೀಸ್ಗಳನ್ನೆಲ್ಲ ತಂದಿಟ್ಕೊಂಡಿದ್ಯಾ ಅಂತ ಹೇಳಿ. ಇನ್ನು ಪಟಾಕಿ ಎಲ್ಲ ಹೊಡಿತಾ ಇದ್ರು. ಅವರು ಗಾಡಿ ಪೂಜೆನ ದೀಪಾವಳಿ ಹಬ್ಬದ ದಿನನೇ ಮಾಡಿದರು, ಆಯುಧ ಪೂಜೆಯಲ್ಲಿ ಮಾಡಿರ್ಲಿಲ್ವಂತೆ. ಸೊ ಹಾಗಾಗಿ ಎಲ್ಲ ಪಟಾಕಿ ಹೊಡಿತಾಯಿದ್ರು, ಪುನರ್ವು ಕೂಡ ಹೊಡಿತಾ ಇದ್ದ. ಅವನಂತೂ ಕೈ ಕಾಲೇ ನಿಲ್ತಾ ಇರಲಿಲ್ಲ ಫ್ರೆಂಡ್ಸ್. ದೇವ್ರ ಪೂಜೆ ಮಾಡ್ತೀನಿ ಅನ್ನೋದು, ಪಟಾಕಿನ ಎಲ್ಲ ಬೇಕು ಅಲ್ಲೇ ಹಚ್ಚೋನು. ಭಯ ಆಗುತ್ತೆ, ಅಂದರೆ ಅವ್ರಿಗೆ ಗೊತ್ತಿರಲ್ಲ ಕೈ ಸುಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನಂತೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಿದ್ದೆ ಆಯಿತು. ಆಮೇಲೆ ಕೊನೆಗೆ ಊಟ ಮಾಡಿ ಕುಂಕುಮ ತೊಗೊಂಡು ಹೊರಟ್ವಿ.
ಹಿಂಗ್ ಹಿಂಗ್ ಮಾಡು ನನ್ ಯೂಟ್ಯೂಬ್ ಈ
ಏ.
ಇವನು ಮೌರಿ.
ಈ ಕಡೆ ಬಂದು ದೀಪ ಇದೆ.
ಏ ಕರ್ಕೊಂಬರಲಿ.
ತವ್ರ ಮನೆ ಮೇಲೆ ಆಸೆ ಇಲ್ವಲ್ಲ.
ಹಾಂ ಸರಿ, ಮೌರಿ ಕರ್ಕೊಂಬ.
ಅಲ್ವಾ?
ಸರಿ, ಒಬ್ಬಟ್ಟು ಒಂದು ಎರಡು ಒಬ್ಬಟ್ಟು ತಿನ್ಕೊಂಡು ಹೋಗ್ತಾನೆ ಬಾ, ಇರಲಿ.
ಆ ಕಡೆ ಯಾವ್ದೋ ಒಂದು ಹುಡುಗ ನೋಡ್ಲ.
ಬರ್ಲಾ ಅಮ್ಮ? ಬರ್ತೀನಿ ಚಂದು, ಬರ್ತೀನಿ ಅಕ್ಕ.
ಅಳಮಯ್ಯ.
ಅವೆಲ್ಲ ಎತ್ತಿಟ್ಕೊಂಡು.
ಪ್ಯಾಂಟು ಇಂಡಿಕೇಟರ್ ಲೈಟು ನನಗೆ ಹೆಂಗ್ ಕಾಣಿಸ್ತಿದೆ ನೋಡು. ದೆವ್ವ ಆ ಶವಗಳು ಶವಗಳು ಮಾರಾಟಕ್ಕಿವೆ ಅನ್ನೋದಕ್ಕೂ ನಾನು ಕಾಣಿಸ್ತಾ ಇರೋದಕ್ಕೂ. ಶಿವ ಮಲ್ಕೊಂಬಿಟ್ಟ ಪುನರು.
ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು, ಯಾಕೆಂದರೆ ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು. ಸೊ ಮಂಗಳವಾರ, ಸೊ ಎಂಟುವರೆಗೆ ಪಿಕಪ್ ಕೊಟ್ಟಿದ್ದ, ಹಾಗಾಗಿ ಎಂಟುವರೆಗೆ ಮನೆಗೆ ಎಂಟೂವರೆ ಅಷ್ಟರೊಳಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಊಟ ಮಾಡ್ಕೊಂಡು ಬಂದುಬಿಟ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವ್ಲಾಗ್ ಹೇಗೆ ಅನ್ನಿಸ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗ್ತಿದೆ ನನ್ನ ಪೋಸ್ಟ್ ಎಲ್ಲ. Thank you, thank you, thank you so much ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಗೆ. ಇನ್ಸ್ಟಾಗ್ರಾಮಲ್ಲಿ ವೈಫ್ ಆಫ್ ಪುನೀತ್ ಅಂತ ಇದೆ, ಹೋಗಿ ಒಂದ್ಸಲ ಚೆಕ್ ಮಾಡಿ. Thank you.